ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಡೆ ರೊಟ್ಟಿ ಹಬ್ಬ ಅಂತ ಮಾಡ್ತಾರೆ. ಅದನ್ನು ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಗ್ಯಾಸ್ ಮೇಲೆ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತೆ ಸಾಸಿವೆ, ಜೀರಿಗೆ, ಒಂದು ಚಿಟಿಕೆಯಷ್ಟು ಇಂಗು, ಒಂದು ಮೆಣಸಿನಕಾಯಿ ಉದ್ದಕ್ಕೆ ಹೆಚ್ಚಿರೋದು, ಸ್ವಲ್ಪ ಕರಿಬೇವು, ಒಂದು ಈರುಳ್ಳಿ ಚೆನ್ನಾಗಿ ಕೆಂಪಾಗುವವರೆಗೂ ಹುರಿಬೇಕು, ಒಂದು ಟೊಮಾಟೊ, ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೀ ಸ್ಪೂನ್ ಅರಿಶಿನ, ಅರ್ಧ ಟೀ ಸ್ಪೂನ್ ಧನಿಯಾ ಪೌಡರ್, ಅರ್ಧ ಟೀ ಸ್ಪೂನ್ ಕೆಂಪು ಖಾರದ ಪುಡಿ, ಅರ್ಧ ಟೀ ಸ್ಪೂನ್ ಮನೆಯಲ್ಲೇ ಮಾಡಿರುವಂತ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ನಾನು ಮರ್ತಿದ್ದೆ, ಇವಾಗ ಹಾಕ್ತಾ ಇದ್ದೀನಿ. ಅದನ್ನು ಕೂಡ ಹಸಿ ವಾಸನೆವರೆಗೂ ಹೋಗುವವರೆಗೂ ಬೇಯಿಸಿ. ಇವಾಗ ಅರ್ಧ ಕಪ್ ನೀರು ಹಾಕ್ತಾ ಇದ್ದೀನಿ, ಜಾಸ್ತಿ ಹಾಕಕ್ ಹೋಗ್ಬೇಡಿ. ಎಲ್ಲವೂ ಚೆನ್ನಾಗಿ ಬೇಯಲಿಕ್ಕೆ ಬಿಡಿ, ಒಂದ್ 5 ನಿಮಿಷ ಮುಚ್ಚಿಡಿ. ನೋಡಿ ಇವಾಗ ಬೆಂದಿದೆ, ತೆಗಿತಾ ಇದ್ದೀನಿ. ಮೇಲೆ ಎಲ್ಲ ಎಣ್ಣೆ ಬಿಟ್ಟಿದೆ, ನೋಡ್ಬೋದು ನೀವು. ಗರಂ ಮಸಾಲ ಚೆನ್ನಾಗಿ ಬೆಂದಿದೆ. ಹೆಸರುಬೇಳೆ ಮೊಳಕೆ ಕಾಳು ಇವಾಗ ಹಾಕೋಣ. ನೋಡಿ ಹಾಕ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಒಂದ್ 5 ನಿಮಿಷ ಮುಚ್ಚಿಡಿ, ಯಾಕಂದ್ರೆ ಮೊಳಕೆ ಕಾಳೆಲ್ಲ ಸ್ವಲ್ಪ ಸಾಫ್ಟ್ ಆಗ್ಬೇಕಲ್ಲ, ಅದಕ್ಕೆ ಒಂದ್ 5 ನಿಮಿಷ ಮುಚ್ಚಿಡಿ. ಆಮೇಲೆ ಕೊತ್ತಂಬರಿ ಹಾಕಿ ಸರ್ವ್ ಮಾಡಿ. ನೋಡಿ ಇವಾಗ ತೆಗಿತೇನೆ, ಎಷ್ಟ್ ಚೆನ್ನಾಗಿ ಬಂದಿದೆ ನೋಡ್ಬೋದು ನೀವು. ಈ ತರ ಬೆಂದ್ರೆ ಸಾಕು. ನೋಡಿ ಇವಾಗ ಅಗಸೆ ಕಾಳು ಪಲ್ಯನ ಹೇಗ್ ಮಾಡೋದಂತ ನೋಡ್ಕೊಂಬರೋಣ. ಗ್ಯಾಸ್ ಮೇಲೆ ಒಂದ್ ಪಾತ್ರೆ ಇಟ್ಟಿದ್ದೀನಿ, ನೋಡಿ ಅದಕ್ಕೆ 2 ಸ್ಪೂನ್ ಎಣ್ಣೆ ಹಾಕೊಂತ ಇದ್ದೀನಿ. ಸಾಸಿವೆ, ಜೀರಿಗೆ ಮತ್ತೆ ಹಿಂಗು, ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು, ನಾನು ಕಡ್ಡಿ ಸಮೇತ ಕರಿಬೇವು ಹಾಕ್ತಾ ಇದ್ದೀನಿ. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿ ಕೆಂಪಗಾಗುವವರೆಗೂ ಹುರಿರಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಮೆಣಸಿನಕಾಯಿ ನಾನು ಉದ್ದಕ್ಕೆ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಇಷ್ಟು ಫ್ರೈ ಆದ್ರೆ ಸಾಕು. ಇವಾಗ ಒಂದು ಟೊಮಾಟೋನ ಹಾಕೊಂತ ಇದ್ದೀನಿ. ಅದ್ರ ಜೊತೆ ಮಸಾಲೆ ಹಾಕೊಂಡ್ಬಿಡೋಣ. 1 ಟೀ ಸ್ಪೂನ್ ಅರಿಶಿನ, ಅರ್ಧ ಚಮಚ ಖಾರದ ಪುಡಿ, ಸ್ವಲ್ಪ ಧನಿಯಾ ಪೌಡ್ರು, ಕೆಂಪು ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ನೀರೆಲ್ಲ ಏನೋ ಹಾಕಕ್ ಹೋಗ್ಬೇಡಿ ಇದ್ರೊಳಗೆ, ಹಂಗೆ ಫ್ರೈ ಮಾಡಿ ಒಂದ್ 5 ನಿಮಿಷ ಮುಚ್ಚಿಡಿ. ಇವಾಗ 5 ನಿಮಿಷ ಆಗಿದೆ, ಬೆಂದಿದೆ ಎಲ್ಲ. ನಿಮ್ ಮೇಲೆ ಎಲ್ಲ ಎಣ್ಣೆ ಬಿಟ್ಟಿದೆ ನೋಡ್ಬೋದು. ಈ ತರ ಬಂದ್ರೆ ಸಾಕು. ಇವಾಗ ಕಾಳುಗಳನ್ನ ಹಾಕೊಂಡ್ಬಿಡೋಣ. ಈಗ ಅವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ 5 ನಿಮಿಷ ಮುಚ್ಚಿಡಿ. ನೋಡಿ ಇವಾಗ 5 ನಿಮಿಷ ಆಗಿದೆ, ತೆಗಿತಾ ಇದ್ದೀನಿ. ನೋಡಿ ಎಷ್ಟ್ ಚೆನ್ನಾಗಿ ಬೆಂದಿದೆ, ನೀರೇನು ಹಾಕಿಲ್ಲ ನಾನು. ನಿಮಗೆ ಇಷ್ಟ ಆದ್ರೆ ಒಂದ್ ಲೈಕ್ ಅನ್ನ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇವಾಗ ಈ ಪಲ್ಯ ಆಗಿದೆ. ಇವಾಗ ಉಪ್ಪು ಖಾರ ಸರಿಯಾಗಿದೆ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಬೇಳೆ ಸಾಂಬಾರ್ ಮಾಡೋದೆ ಅಂತ ನೋಡ್ಕೊಂಬರೋಣ ಬನ್ನಿ. 3 ತರ ಬೇಳೆ ತಗೊಂಡಿದ್ದೀನಿ. ಅದನ್ನು ವಾಶ್ ಮಾಡ್ಕೊಂಡು ಅರ್ಧ ಅರ್ಧ ಅವರ್ ಇಟ್ಕೊಂಡಿದ್ದೆ, ಅದೆಲ್ಲ ನೆಂದಿದೆ, ಅಂದ್ರೆ ಬೇಗ ಕುದೀತಂತ ಅಷ್ಟೇ. ಇವಾಗ ಕುಕ್ಕರ್ ಒಳಗೆ ನೀರ್ ಹಾಕಿ ಇಟ್ಟಿದ್ದೀನಿ, ಅದು ಕುದಿ ಬರ್ಲಿ. ನೋಡಿ ಇವಾಗ ಒಂದು ಟೊಮಾಟೋನ 4 ಪೀಸ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಇವಾಗ ನೀರ್ ಕುದೀತಾ ಇದೆ. ಇವಾಗ ಬೇಳೆ ಹಾಕೊಂಡ್ಬಿಡೋಣ. ನೋಡಿ ಇವಾಗ ಬೇಳೆ ಹಾಕಿದ್ಮೇಲೆ ಒಂದ್ ಸ್ವಲ್ಪ ಕೈ ಆಡಿಸಿ, ರುಚಿಗೆ ತಕ್ಕಷ್ಟು ಉಪ್ಪು, ಟೀ ಸ್ಪೂನ್ ಎಣ್ಣೆ. ಕುಕ್ಕರ್ ಲಿಡ್ ಅನ್ನ ಕ್ಲೋಸ್ ಮಾಡಿ 2-3 ವಿಸಿಲ್ ಬರೋವರೆಗೂ ಕುದಿಸ್ಕೊಂತೀನಿ. ನೋಡಿ ಇವಾಗ ತಣ್ಣಗಾಗಿದೆ, ಇವಾಗ ತೆಗಿತಾ ಇದೀನಿ. ನೋಡಿ ಎಷ್ಟ್ ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ಸ್ಮ್ಯಾಶ್ ಮಾಡ್ಕೊಂಡು ಒಗ್ಗರಣೆ ಹಾಕೊಂಡ್ಬಿಡೋಣ. ನಾನು ಅದೇ ಕುಕ್ಕರಿಗೆ 2 ಸ್ಪೂನ್ ಎಣ್ಣೆ ಹಾಕೊಂತ ಇದೀನಿ. ಸ್ವಲ್ಪ ಸಾಸಿವೆ ಮತ್ತೆ ಜೀರಿಗೆ, ಆಮೇಲೆ ಸ್ವಲ್ಪ ಕರಿಬೇವು, ಆಮೇಲೆ ಹಿಂಗು, ಗಾರ್ಲಿಕ್ ಪೇಸ್ಟ್ ಇವೆಲ್ಲವನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಬೇಳೆ ಸಾಂಬಾರು ಸ್ವಲ್ಪ ಹಾಕೊಂಡ್ಬಿಡೋಣ. ಅದ್ರ ಜೊತೆಗೆ ಎಲ್ಲಾ ಮಸಾಲೆ ಹಾಕೊಂಡ್ಬಿಡಿ. ಖಾರದ ಪುಡಿ, ಅರಿಶಿನ, ಕೆಂಪು ಖಾರದ ಪುಡಿ ಇವೆಲ್ಲವನ್ನು ಹಾಕ್ಕೊಂಬಿಡಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಅದು ಕುದಿ ಬರಲಿ. ಆಮೇಲೆ ಬೇಳೆ ಎಲ್ಲ ಹಾಕ್ಕೊಂಬಿಡಿ. ಒಂದ್ಸರಿ ಈ ಥರ ಟ್ರೈ ಮಾಡಿ. ಇದು ಕುದಿಬೇಕು, ಹಾಗಾಗಿ ನಾನು ಬೇರೆ ಕಡೆ ಶಿಫ್ಟ್ ಮಾಡ್ಕೊತೀನಿ. ನೋಡಿ, ಒಂದು ರೊಟ್ಟಿ ಮಾಡೋದಕ್ಕೆ ಸ್ವಲ್ಪ ನೀರು ಇಟ್ಕೊಂಡು ಅದು ಚೆನ್ನಾಗಿ ಕುದಿಬೇಕು. ಅದ್ರ ಜೊತೆಗೆ ಸ್ವಲ್ಪ ಚೆನ್ನಾಗಿ ಮೇಲೆ ಎಲ್ಲ ಗುಳ್ಳೆ ಬರುವವರೆಗೂ ಕುದಿಸಿ. ನೋಡಿ, ಇಷ್ಟು ಕುದ್ರೆ ಸಾಕು. ಇವಾಗ ಹಂಚಿಟ್ಕೊಂತೀನಿ. ನೋಡಿ, ಸೈಡಲ್ಲಿ ಹಿಟ್ಟು ತಗೊಂಡು ಅದನ್ನ ಈ ತರ ಮಾಡ್ಕೊಂಡು ರೌಂಡಾಗಿ ಅದರೊಳಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದ್ರೆ ಬಿಸಿ ಇದೆ, ಅದಕ್ಕೆ ನಾನು ಸ್ಪೂನಿಂದ ಹಾಕೊಂತ ಇದ್ದೀನಿ. ಇದನ್ನ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಇಷ್ಟಾದ್ರೆ ಸಾಕು. ಇವಾಗ ರೊಟ್ಟಿ ಮಾಡ್ಕೊಂಡ್ಬಿಡೋಣ. ರೊಟ್ಟಿ ಮಾಡೋದು ಹೇಗೆ ಅಂತ ಫುಲ್ ಡೀಟೇಲ್ ಆಗಿ ವಿಡಿಯೋ ಬೇಕಂದ್ರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ನಾನು ಮೇಲಿಂದ ಎಳ್ಳ ಹಾಕ್ತಾ ಇದ್ದೀನಿ. ಒಂದ್ ಕಡೆ ರೊಟ್ಟಿ ಹಬ್ಬದ ದಿನ ಚಜ್ಜಿ ರೊಟ್ಟಿ ಮಾಡ್ತಾರೆ. ನನ್ನ ಹತ್ರ ಚಜ್ಜಿದ ಹಿಟ್ಟಿಲ್ಲ, ಅದಕ್ಕಾಗಿ ನಾನು ಈ ತರ ಜೋಳ ಹಿಟ್ಟಿಂದ ಹಂಚಿಟ್ಕೊಂಡಿದ್ದೇನೆ.
ಗ್ಯಾಸ್ ಮೇಲೆ
ಅದು ಬಿಸಿ ಆಗಿದೆ. ಇವಾಗ ರೊಟ್ಟಿ ಮಾಡ್ದೇನೆ, ಇದ್ರ ಮೇಲೆ ಹಾಕ್ತಾ ಇದ್ದೀನಿ. ನನ್ನ ಕೈಯಲ್ಲೇ ನೀರ್ ಸವರ್ತಾ ಇದ್ದೀನಿ. ನಿಮಗೆ ಪ್ರಾಕ್ಟೀಸ್ ಇಲ್ಲ ಅಂದ್ರೆ ಒಂದು ಕರ್ಚಿಪು ಏನಾದ್ರು ತಗೊಂಡ್ಬಿಡಿ, ಅದನ್ನ ನೀರ್ ಹಚ್ಚಿ ಮೇಲೆ ಸಹ ಹಚ್ಕೊಂಡ್ಬಿಡಿ. ನೋಡಿ, ಇವಾಗ ಎರಡು ಕಡೆ ಬೇಯಿಸ್ಕೊಳ್ಳಿ. ಎಲ್ಲ ಸೈಡ್ ಕಾರ್ನರ್ ಕಾರ್ನರು ಚೆನ್ನಾಗಿ ಒತ್ತಿ ಒತ್ತಿ ಅದನ್ನ ಬೇಯಿಸ್ಕೋಬೇಕು. ನೋಡಿ, ಈ ತರ ಆದ್ರೆ ಸಾಕು. ಎಲ್ಲಾ ರೊಟ್ಟಿನೂ ಇದೇ ತರ ಮಾಡ್ಕೊಂಡ್ ಬರ್ತೀನಿ. ನೋಡಿ, ಇವಾಗ ರೊಟ್ಟಿ ಆಗಿದೆ. ಇವಾಗ ಸರ್ವ್ ಮಾಡೋಣ ಬನ್ನಿ. ವಿಡಿಯೋ ನಿಮಗೆ ಹೇಗಾಯ್ತಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching my video.